Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ 21ನೇ ತಾರೀಕು ಶುಕ್ರವಾರದ ದಿನದ ನಿತ್ಯ ಪಂಚಾಂಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 21ನೇ ತಾರೀಕು ಶುಕ್ರವಾರ ವಿಶ್ವಾವಸು ಸಂವತ್ಸರ margashira masa ವು ಪ್ರಾರಂಭವಾಗುತ್ತದೆ. ಶುಕ್ಲ ಪಕ್ಷ ದಕ್ಷಿಣಾಯನ ಅನುರಾಧ ನಕ್ಷತ್ರವು ಮಧ್ಯಾಹ್ನ 1:56 ತನಕ ಇರುತ್ತದೆ. ನಂತರ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುತ್ತದೆ. ನವೆಂಬರ್ 21ನೇ ತಾರೀಕು ಶುಕ್ರವಾರದಂದು ಪಾಡ್ಯ ತಿಥಿಯು ಮಧ್ಯಾಹ್ನ 2:47 ತನಕ ಇರುತ್ತದೆ. ನಂತರ ಬಿದಿಗೆ ತಿಥಿಯು ಪ್ರಾರಂಭವಾಗುತ್ತದೆ. ಅತಿಗಂಡ ಯೋಗವು ಬೆಳಗ್ಗೆ 10:44 ತನಕ ಇರುತ್ತದೆ. ನಂತರ ಸುಕರ್ಮ ಯೋಗವು ಪ್ರಾರಂಭವಾಗುತ್ತದೆ. ನವೆಂಬರ್ 21ನೇ ತಾರೀಕು ಶುಕ್ರವಾರ ದಿನದ ವಿಶೇಷ margashira masa ವು ಅಂದಿನಿಂದ ಪ್ರಾರಂಭವಾಗುತ್ತದೆ. margashira masa ದಲ್ಲಿ ಪ್ರತಿ ಗುರುವಾರ ಲಕ್ಷ್ಮೀ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಮಾರ್ಗಶಿರ ಲಕ್ಷ್ಮೀ ಪೂಜೆಯ ಮೊದಲ ದಿನ ನವೆಂಬರ್ 27ನೇ ತಾರೀಕು ಗುರುವಾರ. ಎರಡನೇ ಮಾರ್ಗಶಿರ ಗುರುವಾರವು ಡಿಸೆಂಬರ್ 4ನೇ ತಾರೀಕು ಬಂದಿದೆ. ಮೂರನೇ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯು ಡಿಸೆಂಬರ್ 11ನೇ ತಾರೀಕು ಬಂದಿದೆ. ನಾಲ್ಕನೇ margashira masa ದ ಲಕ್ಷ್ಮೀ ಪೂಜೆಯ ಗುರುವಾರವು ಡಿಸೆಂಬರ್ 18ನೇ ತಾರೀಕು ಬಂದಿದೆ. ಈ ಬಾರಿ 2025ರಲ್ಲಿ 4 ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆಯು ಬಂದಿದೆ. ನವೆಂಬರ್ 21 ಶುಕ್ರವಾರದಂದು ಸೂರ್ಯೋದಯದ ಸಮಯ ಬೆಳಗ್ಗೆ 6:24ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:46ಕ್ಕೆ ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ರಾತ್ರಿ 7:04ಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ನವೆಂಬರ್ 22ನೇ ತಾರೀಕು ಶನಿವಾರದಂದು ಬೆಳಗ್ಗೆ 6:33ಕ್ಕೆ ಚಂದ್ರಾಸ್ತವಾಗುತ್ತದೆ. ನವೆಂಬರ್ 21 ಶುಕ್ರವಾರ ದಿನದ ಶುಭ ಮುಹೂರ್ತಗಳನ್ನು ತಿಳಿಯೋಣ. ಬ್ರಾಹ್ಮಿ ಮುಹೂರ್ತದ ಸಮಯ ಆ ದಿನ ಬೆಳಗಿನ ಜಾವ 5:01ರಿಂದ 5:55 ತನಕ ಬ್ರಹ್ಮ ಲಗ್ನವಿರುತ್ತದೆ. ಅಭಿಜಿತ್ ಮುಹೂರ್ತವು ಬೆಳಗ್ಗೆ 11:43ರಿಂದ ಮಧ್ಯಾಹ್ನ 12:28 ತನಕ ಅಭಿಜಿತ್ ಮುಹೂರ್ತವಿರುತ್ತದೆ. ಅಮೃತ ಕಾಲ ಬೆಳಗ್ಗೆ 11:42ರಿಂದ ಮಧ್ಯಾಹ್ನ 12:28 ತನಕ ಇರುತ್ತದೆ. ನವೆಂಬರ್ 21 ಶುಕ್ರವಾರ ದಿನದಂದು ಅಭಿಜಿತ್ ಮುಹೂರ್ತ ಹಾಗೆಯೇ ಅಮೃತ ಕಾಲ ಎರಡೂ ಕೂಡ ಒಂದೇ ಸಮಯದಲ್ಲಿ ಬರ್ತಾ ಇದೆ. ವಿಜಯ ಮುಹೂರ್ತವು ಮಧ್ಯಾಹ್ನ 2 ಗಂಟೆಯಿಂದ 2:46 ತನಕ ವಿಜಯ ಮುಹೂರ್ತವಿರುತ್ತದೆ. ಸಂಧ್ಯಾಕಾಲ ಸಂಜೆ 5:50ರಿಂದ 7:05 ತನಕ ಇರುತ್ತದೆ. ಗೋಧೂಳಿ ಮುಹೂರ್ತವು ಸಂಜೆ 5:50ರಿಂದ 6:15 ತನಕ ಗೋಧೂಳಿ ಮುಹೂರ್ತವಿರುತ್ತದೆ.
ಸರ್ವಾರ್ಥ ಸಿದ್ಧಿ ಯೋಗವು ಬೆಳಗ್ಗೆ 6:21ರಿಂದ ಮಧ್ಯಾಹ್ನ 1:56 ತನಕ ಸರ್ವಾರ್ಥ ಸಿದ್ಧಿ ಯೋಗವಿರುತ್ತದೆ. ನವೆಂಬರ್ 21ನೇ ತಾರೀಕು ಶುಕ್ರವಾರದಂದು ಹೊಸ ವ್ಯಾಪಾರವನ್ನು ಶುರು ಮಾಡಲು, ದೇವರ ಪೂಜೆಯನ್ನು ಮಾಡಲು, ಹೊಸ ಕೆಲಸಗಳನ್ನು ಪ್ರಾರಂಭವನ್ನು ಮಾಡಲು ಈ ಶುಭ ಮುಹೂರ್ತಗಳಲ್ಲಿ ಮಾಡಿದರೆ ತುಂಬಾ ಉತ್ತಮ. ನವೆಂಬರ್ 21 ಶುಕ್ರವಾರದ ದಿನದ ಅಶುಭ ಮುಹೂರ್ತಗಳನ್ನು ತಿಳಿಯೋಣ. ರಾಹುಕಾಲದ ಸಮಯ ಬೆಳಗ್ಗೆ 10:39ರಿಂದ ಮಧ್ಯಾಹ್ನ 12:05 ತನಕ ರಾಹುಕಾಲವಿರುತ್ತದೆ. ಯಮಗಂಡ ಕಾಲ ಮಧ್ಯಾಹ್ನ 2:58ರಿಂದ 4:24 ತನಕ ಯಮಗಂಡ ಕಾಲವಿರುತ್ತದೆ. ಗುಳಿಕ ಕಾಲ ಬೆಳಗ್ಗೆ 7:47ರಿಂದ 9:13 ತನಕ ಗುಳಿಕ ಕಾಲವಿರುತ್ತದೆ. ಅಶುಭ ಕಾಲ ಬೆಳಗ್ಗೆ 8:39ರಿಂದ 9:25 ತನಕ ಅಶುಭ ಕಾಲವಿರುತ್ತದೆ. ಮತ್ತೊಂದು ಅಶುಭ ಕಾಲ ಮಧ್ಯಾಹ್ನ 12:28ರಿಂದ 1:14 ತನಕ ಅಶುಭ ಕಾಲವಿರುತ್ತದೆ. ದೇವರ ಪೂಜೆ ಹಾಗೆಯೇ ಯಾವುದೇ ಒಂದು ಶುಭ ಕೆಲಸಗಳನ್ನು ಈ ಅಶುಭ ಮುಹೂರ್ತಗಳಲ್ಲಿ ಮಾಡಬಾರದು. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳಲು ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.